ನಮಸ್ಕಾರ ಸ್ನೇಹಿತರೆ, ಇದು ಬಂದು ಕಲ್ಲೇಶ್ ಫೈನಾನ್ಸ್ ವತಿಲಿಂದ ಗಾಡಿ ಸೇಲ್ಗಿಟ್ಟಿದ್ರು. K A forty six eight four zero eight ಈ ವಾಹನ ಇವತ್ತಿನ ದಿವಸ ಸೇಲ್ ಆಗ್ತಿದೆ. ಈ ಗಾಡಿ ಬಂದು ಎರಡು ಸಾವಿರದ ಹತ್ತೊಂಬತ್ತು, ಎರಡನೇ ಓನರ್ ಆಗಿದೆ. ಇದು ಕಿಲೋಮೀಟ್ರ್ ಬಂದು ಒಂದು ಲಕ್ಷ ಏಳು ಸಾವಿರ ಆಗಿತ್ತು. ಆ ಗಾಡಿ ಕಸ್ಟಮರ್ ಏನು ಮಾಡಿದ್ರು ಅಂತಂದ್ರೆ, ಸೇಲ್ಗಿಡ್ಬೇಕಾದ್ರೆ ಆರು ಲಕ್ಷ ಐವತ್ತು ಸಾವಿರ ಹೇಳಿದ್ರು. ಇವತ್ತಿನ ದಿವಸ ಕುಂತು ಕಸ್ಟಮರು ಅಂದರೆ ಶಿರ್ಗುಪ್ಪದವರು ಬಂದಿದ್ದಾರೆ. ಶಿರ್ಗುಪ್ಪ ಹತ್ರ ಹಳ್ಳಿನಾ ನಿಮ್ದು? ಅಲ್ಲೇ ಶಿರ್ಗುಪ್ಪನ ರೀ ಹಳ್ಳಿ?
ಒಳ್ಳೆ.
ಯಾವ ಊರು ನಿಮ್ದು? ಹಾಂ.
ಎರ್ಕಲ್ ಸರ್, ಎರ್ಕಲ್.
ಹಾಂ, ಎರ್ಕಲ್ ಎರ್ಕಲ್ಲರ್ ಎರ್ಕಲ್ಲರ್. ನಿಮ್ಮ ಹೆಸರಮ್ಮ?
ಹನುಮೇಶ್ ಸರ್.
ಅನ್ವೇಷಣರು. ಇದನ್ನು ಗಾಡಿ ಆರು ಲಕ್ಷ ಹತ್ತು ಸಾವಿರಕ್ಕೆ ತೊಗೊತಾ ಇದ್ದಾರೆ. ಇವತ್ತಿನ ದಿವಸ ಇವ್ರಿಗೂ ಒಪ್ಪಿಗೆ ಇದೆ, ಅವ್ರಿಗೂ ಒಪ್ಪಿಗೆ ಆಗಿದೆ. ಈ ಅಂದರೆ ನಾವು ಆರು ಲಕ್ಷ ಹತ್ತು ಸಾವಿರದಲ್ಲಿ ಸಿ ಸಿ ತೆಗಿಬೇಕನ್ನೋ ಮಾತಾಗಿದೆ. ಇವ್ರು ಏನು ಮಾಡ್ತಾರೆ ಅಂದರೆ, ಒಂದು ಲಕ್ಷದ ಮಟ್ಟ ಡೌನ್ ಪೇಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರು. ಉಳ್ದಿದ್ದು ಲೋನ್ ಮಾಡಿರಿ ಅಂತ ಹೇಳಿದ್ದಾರೆ. ನಮ್ಮಲ್ಲಿ ಲೋನ್ ಆಗುತ್ತೆ. ನಮ್ಮಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಮಾಡಲ್ಲ, ಇದಕ್ಕೆ ಐದು ಐವತ್ತರ ಮಟ್ಟ ಲೋನ್ ಮಾಡ್ತೀವಿ. ಉಳಿದವರು ಡೌನ್ ಪೇಮೆಂಟ್ ಸ್ವಲ್ಪ ಇನ್ನೂ ಜಾಸ್ತಿನೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೊಂದು ಸರಿ ಹೇಳ್ತಿದ್ದೀನಿ, ಈ ಕಲ್ಲೇಶ್ ಫೈನಾನ್ಸ್ ವತಿಲಿಂದ ಇದನ್ನು ಸೇಲ್ಗಿಟ್ಟಿದ್ರು. ಇದು ಬಂದು ಎರಡು ಸಾವಿರದ ಹತ್ತೊಂಬತ್ತು, ಆರು ಲಕ್ಷ ಐವತ್ತು ಸಾವಿರ ಹೇಳಿದ್ರು. ಇವತ್ತಿನ ದಿವಸ ಇದು ಆರು ಲಕ್ಷ ಐವತ್ತು ಸಾವಿರ ಹೇಳಿದ್ರು. ಆರು ಹತ್ತಕ್ಕೆ ವ್ಯಾಪಾರ ಆಗ್ತಾ ಇದೆ. ಇವತ್ತಿನ ದಿವಸ ಹತ್ತು ಸಾವಿರ ಅಡ್ವಾನ್ಸ್ ಕೊಡ್ತಾ ಇದ್ದಾರೆ. ಹತ್ತು ಸಾವಿರ ಅಡ್ವಾನ್ಸ್ ಕೊಡ್ರಿ ಅವ್ರಿಗೆ. ನಿಮ್ಮ ಹತ್ರ ಕ್ಯಾಶ್ ಇದೆಲ್ಲ ಕ್ಯಾಶ್ ಕೊಟ್ಬಿಡಿ. ಹ್ಞೂ. ಇದು ಬಂದು ಇವತ್ತಿನ ದಿವಸ ವ್ಯಾಪಾರ ಆಗ್ತಿದೆಯಲ್ಲ, ಇವ್ರು ಬಂದು ಕೊಪ್ಪಳದವ್ರೆ. ನಿಮ್ಮ ಹೆಸರು ಏನೈತಲ್ಲ ಸರ್? ಸುರೇಶ್ ಅಂತಂದ. ಸರ್, ನೀವು ಮ- ಆ, ಸ್ವ ಇಚ್ಛೆಯಿಂದ ಕೊಡ್ತಾ ಇದ್ದೀರಿ ಗಾಡಿ. ಮತ್ತು ಯಾರಾದರೂ ಅವರು ಇವರು ಬಂದು ಏನಿಲ್ಲ, ಇದರಿಂದ ಯಾವುದೇ ತಂಟೆ ತಕರಾರುಗಳು ಏನಾರು ಇತ್ತಂದರೆ ಅದು ಜವಾಬ್ದಾರಿ ನೀವೇನೆ. ಓಕೆ ರೀ. ಇವತ್ತು ಅಂದರೆ ಗಾಡಿ ಡೆಲಿವರಿ ಯಾವಾಗ ನಾವು ಲೋನ್ ಎಲ್ಲ ಮಾಡ್ತೀವಿ, ಅವ್ರು ಕೊಡ್ತೀವಿ, ಅದೆಲ್ಲ ಅವ್ರ ಜವಾಬ್ದಾರಿ ತೊಗೊತಾರೆ. ಓಕೆ, ಇದಕ್ಕೆ ಒಪ್ಪಿಗೆ ಇದೆಯಲ್ಲ. ಮತ್ತೊಂದು ಸರಿ ಹೇಳ್ತಾ ಇದ್ದೇನೆ ಸ್ನೇಹಿತರೆ, ಇದು ಬಂದು ಕಲ್ಲೇಶ್ ಫೈನಾನ್ಸ್ ವತಿಲಿಂದ ಸೇಲ್ಗಿಟ್ಟಿದ್ರು. ಇವತ್ತು ಸೇಲ್ ಆಗ್ತಾ ಇದೆ. ನಮ್ಮದು ನಮ್ಮಲ್ಲಿ ಅಶೋಕ್ ಲೇಲ್ಯಾಂಡು, ಟಾಟಾ ಏಸು ಮತ್ತು ಹಿಂಗೆ ಬೊಲೆರೋ ಪಿಕಪ್ ಕೂಡ ಗಾಡಿನ ಹೆಚ್ಚಿಗೆ ಇದಾವು. ನನ್ನ ಮೊಬೈಲ್ ನಂಬರ್ ಬಂದು nine eight four five seven five seven six eight five. ಈ ನಂಬರ್ಗೆ ನೀವು ಕರೆ ಮಾಡಿದ್ನಿ ಅಂದರೆ ನಮ್ಮಲ್ಲಿ ಮತ್ತೆ ಹೆಚ್ಚಿನ ಗಾಡಿಗಳು ಸಿಗ್ತವು. Thank you.